ಹಾಯ್ ಎಲ್ಲರಿಗೂ, ಇವತ್ತು ಮಂಗಳವಾರದ ವಿಡಿಯೋ. ಅವತ್ತು ಏನೇನು ಸ್ಟಿಚ್ ಮಾಡಿದ್ದೆ ಅದೊಂದು ವಿಡಿಯೋ ಮಾಡೋಣ ಅಂಥೇಳಿ ವಿಡಿಯೋ ಮಾಡಿಟ್ಟಿದ್ದೆ. ಇದು ಕಾಟನ್ ಬ್ಲೌಸು ನಾಲ್ಕು ಮತ್ತು ಒಂದು ಸ್ಯಾರಿ ಬ್ಲೌಸ್ ಕೊಟ್ಟಿದ್ದರು ಕಸ್ಟಮರು. ಅವರು ಲಾಸ್ಟ್ ಟೈಮ್ ಕೊಟ್ಟಾಗ ಬೇರೆಯವ್ರ ಅಳ್ತಿನೋ ಏನೋ ಅವ್ರದ್ದು ಹಳೆ ಬ್ಲೌಸ್ದು ಅಳ್ತಿನೋ ಕೊಟ್ಟಿದ್ದರು. ಏಳು ಬ್ಲೌಸ್ ಹಾಕಿದ್ರು ಅವರು, ಬಟ್ ಅದು ಏಳು ಬ್ಲೌಸ್ ಬರಲೇ ಇಲ್ಲ, ಯಾಕಂದ್ರೆ ರಾಂಗ್ ಮೆಜರ್ಮೆಂಟ್ ಕೊಟ್ಟಿದ್ದರು. ಅದಕ್ಕೆ ಈ ಸತಿ ನಿಮ್ಮದೇ ಬ್ಲೌಸ್ ಕೊಟ್ಟರೆ ನಾನು ಸ್ಟಿಚ್ ಮಾಡ್ತೀನಿ, ಇಲ್ಲಾಂದ್ರೆ ಮಾಡೋದಿಲ್ಲ ಅಂತ ಹೇಳಿಬಿಟ್ಟಿದ್ದೆ ನಾನು. ಯಾಕಂದ್ರೆ ಅದೆಲ್ಲ ಬ್ಲೌಸನ್ನು ಬಿಚ್ಚಿ ಮತ್ತು ಸ್ಟಿಚ್ ಮಾಡಿ ಕೊಟ್ಟರು ಬರಲೇ ಇಲ್ಲ ಅವು. ಅದಕ್ಕಾಗಿ ಹಂಗೆ ಬಿಚ್ಚೋದಿದ್ರೆ ಹೊಲ್ಯಾಕೆ ನಮಗೆ ಮನ್ಸು ಬರೋದಿಲ್ಲ, ಅದಕ್ಕೆ ನಿಮ್ದು ಅಳತೆ ಕೊಡಿರಿ ನೀವು ಅಂತ ಹೇಳಿದ್ದೆ ನಾನು. ಇದು ಇಲ್ಲೊಂದು Saree kuchu ಕಟ್ಟೋದಿತ್ತು. ಆ್ಯಕ್ಚುಲಿ ಇದಕ್ಕೆ ಸೆರಗಿಲ್ಲ, ಹಾಗಾಗಿ ಇದಕ್ಕೆ ಕುಚ್ಚು ಕಟ್ಟಿದ್ರೆ ಚಲೋ ಕಾಣಿಸ್ತೈತೆ ಅಂತೇಳಿ ಕಸ್ಟಮರ್ ಹೇಳಿದರು. ಅದಕ್ಕೆ ನಾನು ಸರಿ ಅಂತೇಳಿ ಕುಚ್ಚು ಕಟ್ಟೋಕೆ ಪ್ರಿಪೇರ್ ಆಗಿ ಮಾಡಾಕತ್ತೀನಿ. ಇದು ಭಾಳ ಲೈಟ್ ವೇಟ್ ಐತಿ ಸ್ಯಾರಿ, ಹಾಗಾಗಿ ನಾನು ಜಾಸ್ತಿ ವೇಟ್ ಏನೂ ಇಟ್ಟಿಲ್ಲ ಇದ್ರ ಮೇಲೆ. ಒಂದು ಸಣ್ಣದೊಂದು ಸೀಸರ್ ಇಟ್ಟು ಕುಚ್ಚು ಕಟ್ಟಾಕತ್ತೀನಿ. ಒಬ್ಬೊಬ್ಬರು ಕೈಲೇನೂ ಕಟ್ತಾರೆ, ಲಾಸ್ಟಿಗೆ ಟ್ಯಾಗ್ ಮಾಡುವಾಗ ಝರಿ ಥ್ರೆಡ್ಡು ಕೈಲೇನೂ ಕಟ್ತಾರೆ. ನನಗೆ ಸೂಜಿಲೇನ ಕಂಫರ್ಟಬಲ್ ಅನಿಸಿರ್ತೈತಿ, ಹಾಗಾಗಿ ನಾನು ಸೂಜಿಲೇನ ಕಟ್ಟಿರ್ತೀನಿ. ಆಮೇಲೆ ಸ್ಯಾರಿ ಉಲ್ಟಾ ಹಾಕಿರ್ತೀನಿ ನಾನು, ಮಾರ್ಕ್ ಮಾಡಿರ್ತೀವಿ ಮತ್ತು ಟ್ಯಾಗೆಲ್ಲ ಹಿಂದೆ ಹೋಗಿಬಿಡ್ತೈತಿ. ನಾವು ಸ್ಯಾರಿ ಉಲ್ಟಾ ಹಾಕಿದ್ವಿ ಅಂದ್ರೆ ಮ ಪೆನ್ಸಿಲ್ ಮಾರ್ಕ್ ಅವೆಲ್ಲ ಗೋ ಇದಾಗ್ತೈತಿ, ಕಾಣಿಸ್ತೈತಿ ಸ್ಯಾರಿ ಒಳಗೆ. ಹಾಗಾಗಿ ನಾನು ಉಲ್ಟಾ ಹಾಕಿ ಸ್ಯಾರಿ ಅದು ಕುಚ್ಚು ಕಟ್ಟಾಕತ್ತೀನಿ. ಇದು ಸ್ಯಾರಿ ಬಂದು ಪೂರ್ಣಿಮಾ ಹೆಗ್ಡೆ ಅಂಥೇಳಿ ಅವರು ಟೀಚರ್ ಅದಾರ, ಹಾಗಾಗಿ ಇವ್ರದ್ದು ಒಂದು ಐದು ಆರು ಸ್ಯಾರಿ ಕೊಡೋದ ಭಾಳ ಇವರು. ಇವ್ರ ಸ್ಯಾರಿ ಸೆಲೆಕ್ಷನ್ ಒಂಥರ ಚಲೋ ಐತಿ, ನನ್ಗೆ ಭಾಳ ಇಷ್ಟ ಆಗ್ತೈತಿ. ಲಾಸ್ಟ್ ಟೈಮ್ ಒಂದು ಕ್ರೀಮ್ ಕಲರ್ ಮತ್ತು ಒಂದು ಗ್ರೀನ್ ಕಲರ್ ಸ್ಯಾರಿ ಕೊಟ್ಟಿದ್ರು, ಡಿಸೈನ್ ಮಾಡಿ ಸ್ಟಿಚ್ ಮಾಡಕ್ಕೆ ಕೊಟ್ಟಿದ್ದರು ಮತ್ತು ಪಿಕೋ ಫಾಲ್ಸ್ ಎಲ್ಲ ಒಟ್ಟಿಗೆನ ಕೊಟ್ಟಿರ್ತಾರೆ. ಆವಾಗ ಅದು ಆ ಆ ಟೈಪ್ ಸ್ಯಾರಿ ಎಲ್ಲ ಇದು ಮಾಡೋಕ್ಕೆ ಖುಷಿ ಅನ್ನಿಸುತ್ತೆ, ಡಿಸೈನ್ ಮಾಡೋಕ್ಕೆ. ನನಗೆ ಸ್ಯಾರಿ ಸೆಲೆಕ್ಷನ್ ಬರೋದೇ ಇಲ್ಲ, ಎಲ್ಲರಿಗೂ ಡಿಸೈನ್ ಮಾಡಿಕೊಡ್ತೀನಿ, ಸ್ಟಿಚ್ ಮಾಡಿಕೊಡ್ತೀನಿ, ಬಟ್ ನನಗೆ ಸ್ಯಾರಿ ಸೆಲೆಕ್ಟ್ ಮಾಡೋಕ್ಕೆ ಬರೋದೇ ಇಲ್ಲ. ಈ ಸ್ಯಾರಿ ನಂದು ಆಗಬಾರ್ದಾಗಿತ್ತು ಅನಿಸ್ತೈತಿ. ಕೆಲವೊಬ್ಬರು ಹಿಂಗೆ ಚಲೋ ಚಲೋ ಸ್ಯಾರಿ ಕೊಟ್ಟಾಗ ಮಾಡೋಕ್ಕೆ ಖುಷಿ ಆಗ್ತೈತಿ. ಈ ಸಲ ಇವರು ಡೈಲಿ ವೇರ್ ಸ್ಯಾರೀಸ್ ಇವು ಇವು ಒಂದು ಐದು ಸ್ಯಾರಿ ಏನೋ ಕೊಟ್ಟಿದ್ರು ಅವರು. ಸಾದಾ ಬ್ಲೌಸು, ಹಂಗೆ ಡಿಸೈನ್ ಇಲ್ಲ, ಹಂಗೆ ಸ್ಟಿಚ್ ಮಾಡಿ ಪಿಕೋ ಫಾಲ್ಸ್ ಮಾಡಿ ಕೊಡೋದು ಇತ್ತು. ಅದಕ್ಕಾಗಿ ಅವನ್ನೆಲ್ಲ ಮುಗಿಸಿ ನಾನು ಸ್ಟಿಚ್ ಮಾಡೋದು. ಲಾಸ್ಟಿಗೆ ಇದ್ರದ್ದು ಕುಚ್ಚು ಕಟ್ಟೋದಷ್ಟೇ ಇತ್ತು. ಅದಕ್ಕೆ ಇದೊಂದು ಕುಚ್ಚು ಕಟ್ಟಿ ಕಂಪ್ಲೀಟ್ ಮಾಡಿ ಕೊಟ್ರಾತಂಥೇಳಿ ಕುಚ್ಚು ಕಟ್ಟಾಕತ್ತೀನಿ. ಇದು ಆಲ್ಮೋಸ್ಟು ಮುಗ್ಯಾಕೆ ಬಂದೈತಿ ಇಲ್ಲಿ ಕುಚ್ಚು ಕಟ್ಟೋದು, ಹಾಫ್ ಸ್ಯಾರಿ ಆಗೈತಿ. Saree kuchu ಕಟ್ಟೋದು ವೀಡಿಯೋಸು ಯಾರಿಗಾದರೂ ಬೇಕಂದ್ರೆ ನನಗೆ ಕಮೆಂಟ್ ಮಾಡಿರಿ, ನಾನು ಡೀಟೇಲಾಗಿ ಹಾ ವಿಡಿಯೋ ಮಾಡಿ ಹಾಕ್ತೀನಿ. ಇದು ಪೂರ್ತಿ ವಿಡಿಯೋ ಮಾಡಬೇಕಂತ ಅಂದ್ಕೊಂಡಿದ್ದೆ, ಬಟ್ ನನಗೆ ಆಗಲೇ ಇಲ್ಲ. ಅದಕ್ಕಾಗಿ ಸ್ವಲ್ಪ ಸ್ವಲ್ಪ ವಿಡಿಯೋಸ್ ಕಟ್ ಮಾಡಿ ಇದ್ರೊಳಗೆ ಆ್ಯಡ್ ಮಾಡೀನಿ, ಹಾಕ್ತೀನಿ ನಾನು ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ.
Saree kuchu complete ಆಯ್ತು. ಇದು ಒನ್ ಆ್ಯಂಡ್ ಹಾಫ್ ಅವರ್ ಏನೋ ತೊಗೊಂತು ಮಾಡಕ್ಕೆ ನನಗೆ. ನಾ ಆಗಲೇ ಹೇಳಿದ್ದೆಲ್ಲ ಇವ್ರದ್ದು ಸ್ಯಾರೀಸು ಮತ್ತು ಬ್ಲೌಸ್ ಭಾಳ ಕೊಟ್ಟಿದ್ರು ಅಂಥೇಳಿ ಅವ ಇವೆಲ್ಲ ಇವೆಲ್ಲ ನಾರ್ಮಲ್ ಸ್ಟಿಚ್ ಮಾಡಿದ್ವು. ಸ್ಯಾರಿ ಮತ್ತು ಬ್ಲೌಸನ್ನು ಅದ್ರ ಜೊತೆಗೆ ನಾನು ವಿಡಿಯೋ ಮಾಡಕತ್ತೀನಿ. ಸೈಡಿಗೆ ನಿಮ್ಗೆ ನಾ ಮಾಡಿದಂಥ ಡಿಸೈನ್ಸಿಂದು ಇಮೇಜಸ್ ಹಾಕೀನಿ ನಾನು, ನೀವು ನೋಡ್ಬೋದು. ಇದ್ರೊಳಗೆ ಆರಿ ವರ್ಕು ಮತ್ತು machineembroidery ಎರಡೂ ಅದಾವ. ಆ ಸ್ಯಾರಿ ಜೊತೆ ಅದ್ರದ್ದು ಅದ್ರದ್ದು ಬ್ಲೌಸ್ ನಾನು ಸೇರಿಸಿ ಇಟ್ಬಿಡಕತ್ತೀನಿ. ಯಾಕಂದ್ರೆ ಅವ್ರು ಬಂದಾಗ ಅವ್ರಿಗೆ ಪಟ್ ಅಂತ ಕೊಡಕ್ಕೆ ಬರ್ತೈತೆ ಅಂಥೇಳಿ. ಅಷ್ಟೊತ್ತಿನ ಮಟ್ಟ ಅಂದ್ರೆ ನಮ್ಮ ಚಿಟ್ಟು ಆಟ ಆಡಕತ್ತಿದ್ಲು. ಈಕಿನ ಆಟ ಆಡಿಸ್ಕೊತನ ಇದೆಲ್ಲ ವಿಡಿಯೋ ಮಾಡಿಕೊಂಡೆ ನಾನು. ಈಗ ಹೋಳಿ ಹುಣ್ಣಿಮೆ ಬಂತಲ್ಲ, ಅದಕ್ಕೆ ಹಲ್ಗೆ ಕೊಟ್ಟು ಕುಂದಿರ್ತೀನಿ. ಬೇರೆಯವ್ರು ನೋಡಿದ್ರಂದ್ರೆ ಅವ್ರು ಬಾರ್ಸಕತ್ರಂದ್ರೆ ತಾನು ಬಾರ್ಸಕ್ಕೆ ಟ್ರೈ ಮಾಡಕತ್ತಾಳ.
ಚಿಟ್ಟು ಬಡಿ.
ಹೆಣ್ಮಕ್ಳು ಇರೋ ಮನೆ ಅಂದರೆ ಬರೀ ಹೇರ್ ಬ್ಯಾಂಡು, ಹೇರ್ ಪಿನ್ಸು ಇವ ಇರ್ತಾವೆ. ಏನು ತೊಗೊಳಕ್ಕೆ ಹೋದರೂ ಬರೀ ಹುಡುಗರ್ದು ಹೆಡ್ ಬ್ಯಾಂಡು ಮತ್ತು ಬಳೆ ಇವ ಸಿಗಾಕತ್ತು, ಕ್ಲಿಪ್ಸು ಇವ ಸಿಗಾಕತ್ತಿದ್ವು. ಅದಕ್ಕೆ ನಾನು ಸಪ್ರೇಟ್ ಸಪ್ರೇಟ್ ಬಾಕ್ಸ್ ಮಾಡಿ ಇಡಾಕತ್ತೀನಿ ಇಲ್ಲೇ. ಈಕೆ ಭರತನಾಟ್ಯಕ್ಕೆ ಹೋಗ್ತಾಳೆ ಮಾನ್ಯ, ಅದಕ್ಕೆ ಅದು ಅದ್ರದ್ದೊಂದು ಸಪ್ರೇಟ್ ಮತ್ತು ಇವ್ರದ್ದು ಹುಡುಗರ್ದೊಂದು ಮತ್ತು ಮೇಕಪ್ ಬಾಕ್ಸ್ ಒಂದು ಸಪ್ರೇಟ್ ಮಾಡಿ ಇಡಾಕತ್ತೀನಿ. ಜಾತ್ರೆಗೆ ಹೋದಾಗ ಒಂದಿಷ್ಟು ಅಡುಗೆ ಮನೆಗೆ ನಾನು ವಸ್ತುಗಳು ತೊಗೊಂಡು ಬಂದಿದ್ದೆ ಬೇಕಾಗುವಂಥವು. ಯಾವುದೇ ಜಾತ್ರೆಗೆ ಹೋದರೂ ಅಡುಗೆ ಮನೆಗೆ ಏನಾರ ತರಬೇಕಂಥೇಳಿ ಹೇಳ್ತಾರೆ, ಅದಕ್ಕೆ ಸಣ್ಣದರ ಏನಾರ ತೊಗೊಂಡು ಬಂದಿರ್ತೀನಿ ನಾನು. ಸ್ಟೀಲಿಂದು ಪ್ಲೇಟ್ಸ್ ತೊಗೊಂಡು ಬಂದಿದ್ದೆ, ಅದಕ್ಕೆ ಸ್ಟಿಕ್ಕರ್ ತೊಳೆದ್ರೂ ಹೋಗೋದಿಲ್ಲ ಅಂಥೇಳಿ ಬಿಸಿ ಮಾಡಿ ತೆಗೆದ್ಬಿಟ್ಟಿರ್ತೀನಿ, ಊಟದೊಳಗೆ ಹೋಗ್ತದೆ ಅಂಥೇಳಿ. ಈ ಟ್ರಿಕ್ಸ್ ನಿಮ್ಗೆ ಆಲ್ಮೋಸ್ಟ್ ಗೊತ್ತಿರ್ಬೋದು ಅಂದ್ಕೊಂಡಿರ್ತೀನಿ. ಅದನ್ನೆಲ್ಲ ಮುಗ್ಸೋಷ್ಟಿಗೆ ಅಂದರೆ ನೈಟ್ ಆಗಿಬಿಡ್ತು.
ಅದೆಲ್ಲ ಮುಗಿಸಿ ಅಡುಗೆ ಮನೆ ಕ್ಲೀನ್ ಮಾಡಿ.
ಇದು ಮಾರನೇ ದಿನದ ವಿಡಿಯೋ. ಇದು ಎರಡು ಬ್ಲೌಸ್ ಕೊಟ್ಟಿದ್ದರು ಅಕ್ಕ ಮತ್ತು ತಂಗಿ, ಎರಡು ಕೊಟ್ಟಾರ. ಅವ್ರದ್ದು ತಂಗಿದು ಡಿಸೈನ್ದು ಬ್ಲೌಸ್ ಐತಿ, ಸಿಂಪಲ್ ವರ್ಕು, ಅದ್ರದ್ದು ವಿಡಿಯೋ ನಾನು ಹಾಕ್ತೀನಿ. ಇವ್ರದ್ದು ಹಂಗೆ ಲೇಸ್ ಹಚ್ಚಿ ಸ್ಟಿಚ್ ಮಾಡೋದಂತ ಹೇಳಿದರು. ಬಫ್ ಸ್ಲೀವ್ ಐತಿ ಇದ್ರದ್ದು. ಇದೊಂದು ಶಾರ್ಟ್ ಮಾಡಿದ್ದೆ ನಾನು, ಹಂಗೆ ಇದ್ರೊಳಗೆ ಆ್ಯಡ್ ಮಾಡಿದ್ದೆ. ಇದ್ರದ್ದು ಫುಲ್ ವಿಡಿಯೋ ನಾನು ನಾಳೆ ಅಥವಾ ನಾಡಿದ್ದು ನಿಮ್ಗೆ ಹಾಕ್ತೀನಿ.
ಇವ್ರ ತಂಗಿದು ಇನ್ನೂ ಸ್ಟಿಚ್ ಆಗಿಲ್ಲ, ಸ್ಟಿಚ್ ಮಾಡಬೇಕಿನ್ನು. ಈಗ ಡಿಸೈನ್ ಕಂಪ್ಲೀಟ್ ಆಗ್ತತಿ ಇವತ್ತು. ಸ್ಟಿಚ್ ಮಾಡಿದ ಮೇಲೆ ಇದು ಇದೆರಡು ಬ್ಲೌಸ್ದು ಮತ್ತು ಇನ್ನೂ ಒಂದೆಷ್ಟು ಬ್ಲೌಸ್ ಅದಾವೆ, ಅದ್ರದ್ದೆಲ್ಲರದ್ದು ಸೇರಿಸಿ ನಾನು ವಿಡಿಯೋ ಮಾಡಿ ಹಾಕ್ತೀನಿ. ಇದು ಕಂಪ್ಲೀಟ್ ರೆಡಿ ಆದಮೇಲೆ ಈ ಟೈಪ್ ಡಿಸೈನ್ ಆಗೈತಿ. ನಾಳೆ ಮತ್ತೊಂದು ವಿಡಿಯೋ ಒಳಗೆ ಸಿಗ್ತೀನಿ. Thank you.